Good morning.
Good morning sir.
Okay, good morning, good morning. ಹಾಂ, sit down, sit down, everyone, sit down. ಏನೆಲ್ಲರೂ ಜೋಶ್ದಾಗೆ ಇಲ್ಲಲ್ಲ, ಯಾಕ?
ಇಲ್ಲ ರೀ ಸರ್, ಜೋಶ್ದಾಗ ಅದೀವ್ರಿ ನಾವು.
ಹೌದಾ, ಹಂಗಂದ್ರೆ ಆಯ್ತು. ಹೋಮ್ವರ್ಕ್ ಎಲ್ಲ ಮಾಡ್ಕೊಂಬಂದಿರಿಲ್ಲ?
ಹಾ ಸರ್, ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬಂದೀವಿ sir.
Okay, good good good. ಹಾಂ, ಜಾನಕಿ ಬಂದಿಲ್ವಾ?
ನೋ ಸರ್, ಇವತ್ತು ಬಂದಿಲ್ಲ.
ಓಹೋ ಹೋ, ಹೌದಾ? ಓಕೆ ಓಕೆ ಓಕೆ. ಹಾಂ, ಇವತ್ತು ನಾವು ಹಿಸ್ಟ್ರಿ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ, ಆಯಿತಾ?
Okay sir.
ಹಾಂ ಸರಿ. ಈ ಒಂದು ಹಿಸ್ಟ್ರಿಯಲ್ಲಿ ನಾವು ಮ್, ಅಮೋಘ ವರ್ಷ ಅಂತ ನಿಮಗೂ ಗೊತ್ತು, ಹೌದಲ್ವಾ? ಸೊ ಅವನ ಒಂದು ಮನೆತನವಾದಂತಹ ರಾಷ್ಟ್ರಕೂಟರ ಬಗ್ಗೆ ನಾವು ಇವತ್ತು ಅ- ಅಧ್ಯಯನ ಮಾಡೋಣಂತೆ. ಓಕೆ. ಅದೇ ರೀತಿ ಅವನನ್ನ ನೃಪತುಂಗ ಅಂತ ಕರೀತಾರೆ.
ಒದ್ದ ಬಿಡ್ತೀನಿ ಮಗನ, ನನಗೆ ಜಾಗ ಇಲ್ಲ, ನಿನಗೆ ಜಾಗ ಕೊಡ್ಬೇಕಾ?
ಏನ್ ಗುಸುಗುಸು ಮಾಡ್ತಾ ಇದ್ದೀರಾ ನೀವು ಅಲ್ಲೇ? ಸುಮ್ಮನೆ ಪಾಠ ಕೇಳಕ್ ಬರುತ್ತಾ ಇಲ್ಲಿ ನಿಮಗ? ಏನ್ ಗುಸುಗುಸು ಮಾಡ್ಕೊಂಡಲೆ ಸುಮ್ ಕುಂತ್ ಕುಂತು ಪಾಠ ಕೇಳ್ರಿ ಮಕ್ಳ ನೀವು. ಕಿರಿಕಿರಿ ಹಚ್ಕೊಂತಲೆ ಇನ್ನೊಮ್ಮೆ ಡಿಸ್ಟರ್ಬೆನ್ಸ್ ಆಗಂಗಿಲ್ಲ ನಾ ಪಾಠ ಮಾಡುವಾಗ.
Sorry sir.
ಇನ್ ಪಾಠ ಹೇಳು ಮೂಡ ಹೋತ್ ನಂದ. ಅಯ್ಯೋ, ಫೋನ್ ಬಂದ್ ಫೋನ್ ಬಂದ್. ಆಯ್ತಾ ಮಕ್ಳ, ನಾನು ನಿಮ್ಗೆ ನಾಳೆ ಏನು ಹೇಳ್ತೀನಿ ನಿಮ್ಗೆ. ಏನು ಯಾರಪ್ಪ ಅಂತಂದ್ರೆ ರಾಷ್ಟ್ರಕೂಟರ ಬಗ್ಗೆ ನಾಳೆ ಹೇಳ್ತೀನಿ. ಸರಿ ಸರಿ, ಆಯ್ತಾ. ಫೋನ್ ಬಂತು ನನಗೆ. ಓಕೆ, ಬಾಯ್. ಹಾಂ sir, good morning sir. Okay sir. ಹಾಂ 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 ಸರ್, ಸ್ಕೂಲ್ನಲ್ಲಿದ್ದೆ ಸರ್ ನಾನು. ಹೌದು, okay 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 sir. ಹಾಂ ಹಾಂ ಸರ್, ಬಂದೆ ಸರ್, ಇವಾಗ ಬರ್ತಿದ್ದೀನಿ sir. Okay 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 okay.
ಏ ನಡ್ರಿ, ಸಾಲ್ ಬಿಡ್ತ ಮತ್ತೊಬ್ಬಸ್ ಮನೆ ಕಡೆ ಹೋಗುಂಬರ್ರಿ. ಮತ್ತೆ ಲಾಸ್ಟ್ ಬಿಡ್ ಸರ್ದ ಇತ್ತಲ್ಲ ಸರ್, ಮತ್ತೆ ಅರ್ಧ ತಾಸು ಒಂದ್ ಬಿಟ್ಬಿಟ್ರೆ ಹೋದ್ರ ಅವ್ರು. ನಡ್ರಿ ಹೋಗುಣ ಮನೆ ಕಡೆ. ಅಕ್ಕ, ನಿಮ್ದು ಜಲ್ದಿನೇ ಬಿಡ್ತಾನಕ್ಕ?
ಹ್ಞೂ ಹ್ಞೂ ಜಲ್ದಿ ಬಿಡ್ತು ನೋಡ.
ನಮ್ದು ಜಲ್ದಿ ಬಿಡ್ತಕ್ಕ. ಲಾಸ್ಟ್ ಹೆಡ್ ಮಾಸ್ಟರ್ ಸರ್ ಬಂದಿದ್ರ ಅಕ್ಕ, ಇಷ್ಟೇ ಹೇಳಾಗ್ತಿದ್ರಕ್ಕ. ಯಾರ್ದೋ ಫೋನ್ ಬಂತಂತಕ್ಕ, ಹೋಗ್ಬಿಟ್ರಕ್ಕ ಅವ್ರು.
ಇಲ್ಲ, ಏನಾರ ಮೀಟಿಂಗ್ ಇರ್ಬೇಕು, ಅದಕ್ಕೆ ನಮ್ಮ ಸರ್ ಹೋದ್ರ ಅರ್ಧಕ್ಕೆ ಹೋಗ್ಬಿಟ್ರು.
ಹ್ಮ್ ಹೌದನಕ್ಕ. ನಮ್ಮ ಮನೆ ಬಂತ, ನಾ ಹೋಗ್ತೀನಿ.
ಯವ್ವ, ಸಾಲಿ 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 ಆಗ್ಬಿಟ್ಟೈತ್ ನೋಡ, ಹೌದಿಲ್ಲ?
ಏನ ಜಲ್ದಿ ಬಂದ್ಬಿಟ್ರಲ್ಲ? ಅಯ್ಯ, ಬಂದ್ರೆ ಅಕ್ಕರಿ, ಬರ್ರಿ ಬರ್ರಿ.
ಬೇಯವ್ವ, ನಾವು ಆಟಾಡಕ್ ಹೋಗ್ತೀವಿ, ನಾನು ಪಿಂಕಿ ಆಟಾಡಕ್ ಹೋಗ್ತೀವಿ.
ಹುಷಾರ್ದಂಗ ಹೋಗ್ರಲೇ, ಜಲ್ದಿ ಬರ್ರಿ ಅಪ್ಪಿ. ಆಯ್ತು ಆಯ್ತು, ಜಲ್ದಿನ ಬರ್ತೀವಿ ತಗೋ.
ಏನ್ರಿ ಯಾಕರಿ ಬಂದ್ಬಿಟ್ರಲ್ಲ? ಹಾ ಹಾ.
ಯವ್ವ, ಏನು ಕೇಳ್ತಿ ಬಿಡವ್ವ ನನ್ನ ಮಗನ ಸುದ್ದಿ ನೀನು. ನನ್ನ ಮಗ ಬಾ ಬಾ ಅಂತಂದ್ರೆ ಬರಾಕ ನಾಯಕನ ಆಗ್ತಾನ ನೋಡಿ. ಆಕೆ ಹೆಂಡ್ತಿ ಬಿಡ್ಬೇಕಲ್ಲ.
ಅಯ್ಯ, ಏನು ಈ ಸಲ ಹಬ್ಬಕ್ಕೂ ಬರಂಗಿಲ್ಲ ಅಂತನಾ ನಿನ್ ಮಗ?
ಏನು ಕೇಳ್ತೀರಿ, ಬರಂಗಿಲ್ಲ ಅಂತ ನೋಡ್ರಿ. ಸಾಕಾಗ್ಬಿಟ್ಟೈತೆ ನೋಡಿ ನನ್ನ ಮಗನ ಸಂಬಂಧ ನನಗರ. ಬಾ ಬಾ ಅಂತ ಎಷ್ಟು ಕರಿತೀನಿ, ಹಾಂ ಬರಾಕ ನಾಯಕ ಅಂತಾನ.
ಹೌದು ಬಿಡ್ರಿ, ಈಗಿನ ಕಾಲದ ಮಕ್ಳು ಏನಂತ ತಗೊಂಡ್ರಿ, ಬರಂಗೇ ಇಲ್ರಿ. ನಾವು ದೊಡ್ಡವರಾಗಿ ಬೆಳೆಸೋದು ಅಷ್ಟೇ ನಮ್ಮ ಕರ್ತವ್ಯ ಇರ್ತೈತಿ. ಮುಂದಿನ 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 ನೀವ ಮಾಡ್ಕೊರಂತಾರೆ ಅವ್ರು.
ಯಪ್ಪ, ಕರೆನ ನೋಡ್ರಿ.
ಹೋಗ್ಲಿ ಬಿಡ್ರಿ, ನೀವ ಹಬ್ಬ ಮಾಡ್ರಿ, ನೀವು ಅಜ್ಜಾರು ಸೇರೆ ಮಾಡ್ರಿ.
ಹ್ಞೂ ರೀಪ್ಪ, ನನ್ನ ಗಂಡ ಅವನು ಏನಾರು ತರಕ್ಕೆ ಹೋಗ್ತೀನಿ, ಬೇಡ ಇಷ್ಟಂದ್ರೆ ಯಾಕೆ ಅವನು ಕಂಜೂಸ್ ನನ್ನ ಮಗ ಅದ. ನನಗೂ ಸಾಕಾಗ್ಬಿಟ್ಟೈತೆ ಅವ್ನ ಸಂಬಂಧ. ಏನು ಮಾಡೋದು, ಗಂಡಲ್ಲ ಅಂತ ನಡ್ಕೊಂಡು ಹೊಂಟೀನಿ ನೋಡ್ರಿ. ಅದು ಗೋಧಿ ತರ್ತೀನಿ ಅಂತಂದಿನಿ, ಏ ಅದು ಗೋಧಿ ಆಗ್ತೈತಿ, ನಮಗೆ ಗೋಧಿ ಅದಾವಲ್ಲ, ಅದನ್ನ ನುಚ್ಚು ಮಾಡಂತ ಹಂಗೆ ಹಿಂಗೆ ಸಾಕಾಗ್ಬಿಟ್ಟೈತೆ ನೋಡ್ರಿ. ಒಟ್ಟು ಕಂಜೂಸ್ ಮಾಡೋದು.
ಹೌದನ್ರಿ, ಇರ್ಲಿ ಬಿಡ್ರಿ. ಅಡುಗೆ ಏನು ಮಾಡಿದ್ರಿ?
ಅಡುಗೆ ಏನು ಮಾಡಂದೇವ, ಚಪಾತಿ ಮಾಡಿದ್ನೆ, ಒಂದು ಒಂದೆರಡು ಪಲ್ಯ ಮಾಡಿದ್ನೆ, ಯಾವ ಕಾಳು ಪಲ್ಯ ಮಾಡಿದ್ನೆ.
ಮತ್ತು ಅನ್ನ ಸಾರು ಮಾಡೀನಿ. ಏನು ಮತ್ತು ಅವಲ್ಲ ಮನ್ಯಾಗ ಕುಂತು ಮಾಡು. ಮತ್ತೇನಾರು ಏನಾರು ಸ್ಪೆಷಲ್ ಮಾಡ್ಬೇಕಂದ್ರೆ ರೊಕ್ಕರ ಇಲ್ಲ. ರೊಕ್ಕ ಇದ್ರೂ ತರಕ್ಕೆ ಬಿಡಂಗಿಲ್ಲ ನನ್ನ ಗಂಡ. ನೀ ಏನು ಮಾಡಿ ಸ್ಪೆಷಲ್?
ಅಯ್ಯ, ನಾನು ಏನು ಮಾಡಿಲ್ರಿ. ಸಂತಿಗೆ ಹೋಗ್ಬೇಕು ನಾನು. ಸಂತಿಗಿನ್ನೂ ಹೋಗಿಲ್ಲ. ಮಂಗಳವಾರಲ್ಲಿ ಇವತ್ತು ಸಂತೆ ತಂದು ರಶ್ ರಮಾಡ ಬರ್ತೈತಿ. ನೋಡ್ಬೇಕು, ಸಂತಿಗೆ ಹೋಗ್ಬೇಕು ನೋಡವ್ವ ಇನ್ನು.
ಅಯ್ಯೋ, ಸಂತಿಗೆ ಹೋಗುದು ಒಂದು ಹೈರಾಣ ಆಗ್ಬಿಟ್ಟೈತೆ ಬಿಡ್ರಿಪ್ಪ. ಗದ್ಲ ಗದ್ಲ ತುಂಬಿರ್ತಾವ, ಅದ್ರೊಳಗೆ ಆಕಳ ಬಾಕಳ ಅಲ್ಲಿ ಬಂದ್ಬಿಡ್ತಾವ.
ಹೌದ್ರಿ, ಕರನ ರೀಪ. ಆಕಳ ಏನು ಮೈಯಾಗ ಬಂದ್ಬಿಡ್ತಾವು. ಹಿಂದಂತೂ ನೋಡಂಗೆ ಇಲ್ಲ, ಬಿಡಂಗಿಲ್ಲ ನಾವ್ರ. ನಮ್ಮ ಹಿಂದೆ ಬಂದು ಗುದ್ದು ಬಿಡ್ತಂದು ಮುಗೀತು, ಕತ್ತಿನ ಮುಗೀತು ನಮ್ದು.
ಏ ಕರನ ಬಿಡ್ರಿ.
ಮತ್ರಿ? ಹಾಂ ಹಾಂ.
ಮತ್ತೇನಿಲ್ಲ ನೋಡವ. ಏನು ಈಗ ಬಂದ್ರ ಕೆಲ್ಸಕ್ಕೆ ಹೋಗಿ?
ಇಲ್ಲಿಲ್ಲ, ಮೂರು ಗಂಟೆ ಕಡೆ ಬಂದೆ. ನಮ್ಮ ಸಾಲಿ ಹುಡುಗರು ಎಕ್ಸಾಮ್ ಇದ್ದವ, ಅದಕ್ಕೆ ಮೂರಿಗೆ ಬಿಟ್ರು.
ಓಹೋ ಹೋ ಹೋ ಹೋ, ಹೌದಾ? ಆಯ್ತು ಹಳ್ಳಿ ಸಂತಿಗೆ ಹೋಗ. ನಾನು ಸ್ವಲ್ಪ ಕೆಲಸ ಐತೆ ನಂದು. ಕಸ ಹೊಡಬೇಕು, ಕಸ ಹೊಡಿ ಮತ್ತು ಹೊರಗಿನ ಕಸ ಹೊಡ್ಬೇಕಿಲ್ಲ. ಕಸ ಹೊಡ ನೀರು ಹಾಕ್ಬೇಕು ಬಾಗ್ಲಕ್ಕೆ. ಒಂದು ದೀಪ ಹಚ್ಚಿ ಬರ್ತೀನಿ ನಾನು. ಹಾಂ, ಸಾಯಂಕಾಲ ಏಳು ಗಂಟೆ ಕಡೆ ಕಟ್ಟಿ ಕುಂದ್ರಂತಾವ.
ಹ್ಞೂ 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 ಹಂಗೆ ಮಾಡೀನಿ ತಗೋರಿ. ನಾನು ಹೋಗ್ತೀನಿ ಸಂತೆಗೆ, ಚೀಲ ತೊಗೊಂಡು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ತೀನಿ.
ಹಾಂ ಹಾಂ, ಹಂಗೆ ಮಾಡ್ರಿ.
ಅಡ್ಗೆ ಏನು ಮಾಡ್ಬೇಕು, ಏನೇನು ತರಕಾರಿ ತೊಗೋಬೇಕು ಅದೊಂದು ನೋಡ್ಕೋಬೇಕು. ನನ್ನ ಮಕ್ಳು ಬರ್ತೀನಿ ಅಂದ್ರೆ ಸಂತೆಗೆ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ. ಎಲ್ಲ ಆಟಾಡಕ್ಕೆ ಹೋಗ್ಯಾರ ಏನು ನೋಡು, ಕರಿಬೇಕು ಅವ್ರನ್ನ. ಸ್ವಲ್ಪ ಚಹಾ ಮಾಡ್ತೀನಿ, ಚಹಾ ಮಾಡಿ ಕರಿತೀನಿ ಅವ್ರಿಗೆ. ಹತ್ತತ್ತು ಬೆಂಕಿ ಹತ್ತು. ಅಯ್ಯೋ, ನನ್ನ ಕೂದಲ ಸುಟ್ಬಿಟ್ವಲ್ಲ. ಏ ಪೂಜಾ, ಪ್ರಿಯ, ಎಲ್ಲದಿರಿ ಬರ್ರಿ. ಏ ಕೇಳ್ದ ನಾನು ಕರೆ ಆಗತೈತಿ, ಬರ್ರಿ ಅಂತ ಹೇಳಾಕತ್ತೀನಿಲ್ಲ. ಯವ್ವ, ಈ ಹುಡುಗರಂತರು ಹೇಳಿದ ಕೆಲಸ ಮಾಡಂಗಿಲ್ಲ. ಹತ್ತು ನಿಮಿಷ ಅಂತ ಹೇಳಿನ ಬರೇ ಸಂತಿ ಹೋಗ್ಬೇಕು, ಚಾ ಕಿಟ್ನಿ, ಪಟ ಪಟ ಚಾ ಕುಡ್ದು ಹೋಗ್ಬೇಕಂತಂದ್ರೆ ಏ ಎಲ್ಲದಿರ್ಲೇ ಬರ್ರಿ.
ನೀವು ಯಾಕೆ ಕರ್ದಿವಿ?
ಏ ನಿನ್ನೆ ಸಂತೆ ಹೋಗಿದ್ದಿ, ಸಂತಿ ಏನದ ಏನೋ ಸ್ಟ್ರೈಕ್ ಪ್ರೈಕ್ ಮಾಡಾಕತ್ತಂತ ಹೇಳಿದ್ರಲ್ಲ, ಇವಾಗ ಸಂತೆ ಹೋಗಿಬಿಟ್ರಿ ಅಂತ ಮಂಗಳವಾರ ಐತಿ, ಸಂತೆ ಹೋಗ್ಬೇಕು ಬರ್ರಿ. ಏ ನಿಮ್ಮ ನಿಮ್ಮ ಸಂತೆ ಹೋಗಿ ಬರ್ತೀರ ಅಂದಿದ್ರಲ್ಲ ನೀವು, ಹಾಂ ಬರ್ರಿ. ಹ್ಞೂ ಹ್ಞೂ ಚಾ ಕೊಡ್ತೀನಿ ಕುಂದರಿ. ತಗೋರಿ ಚಾ ಕೊಡ್ರಿ, ಜಲ್ದಿ ಹೋಗುನಂತ ಸಂತಿಗೆ, ಮತ್ತೆ ಸಂತೆ ಬಂದಾಗುತ್ತಲ್ಲೇ. ತಗೋ ತಗೋ ಬರೀ ತಗೋ ತಗೋ ಪೂಜಾ ತಗೋ. ಏನು ಯೋಚನೆ ಮಾಡಾಕತ್ತೀನಿ? ಏನಿಲ್ಲ ಬೇ ಯವ್ವ, ಏನಂತ ತರ್ಬೇಕಂತ ಯೋಚನೆ ಮಾಡಾಕತ್ತೀನಿ ಸಂತಿ ಅಂತ. ಚಾ ಕುಡಿ ಫಸ್ಟ್, ಆಮೇಲೆ ಮಾತಾಡಕಂತ. ನಡ್ರಿ ನಡ್ರಿ, ಇನ್ನು ಸಂತೆ ಹೋಗೋಣಂತ.
ಬೇವ, ನಂಗೆ ಒಂದು ಚಾಕ್ಲೇಟ್ ಬೇಕು ನೋಡಿ, ನಾ ಸಂತಿ ಬರ್ಬೇಕಂದ್ರೆ.
ಯವ್ವ ಯವ್ವ, ನಡಿ ಹೋಗೋಣಂತ. ನನಗರಿ ಎಷ್ಟು ಪಗಾರ ಬರ್ತೈತೆ ಅಂತ ತಿಳ್ಕೊಂಡು ಮೂರು ಸಾವಿರ ಬರ್ತದೆ ನನಗೆ ಪಗಾರ ತಿಂಗಳಿಗೆ. ನಡಿ, ಚಾಕ್ಲೇಟ್ ಎಲ್ಲ ಚಾಕ್ಲೇಟ್ ಕೊಡ್ತೀನಿ ನಡಿ. ಜಲ್ದಿ ಬರ್ರಿ, ಯೋಚನೆ ಮಾಡ್ಕೊತ ಕುಂದ್ರ ಬೇಡ್ರಿ. ಅಲ್ಲೇ ಏನೇನು ತರಬೇಕು ಏನೇನು ಬೇಡ ಅಂತ. ನನ್ನ ಕಡೆ ಏನು ರೊಕ್ಕ ಏನು ದುಮ್ಸಾನೆ ಇಲ್ಲ ಅಲ್ಲೇ. ಒಂದು ನಾಲ್ಕು ತರಕಾರಿ ತರೋದು ಬರೋದು ಅಷ್ಟೇ. ಹ್ಞೂ ಹ್ಞೂ ಆಯ್ತು ಆಯ್ತು ವೇ.